Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮಗುವಿನ ಹೆಲ್ತ್ ಚೆನ್ನಾಗಿರಬೇಕು, ಮತ್ತು ಮಗುವಿನ ಸ್ಕಿನ್ ಸೂಪರ್ಬ್ ಕಲರಾಗಿರಬೇಕು, ಮಗುವಿನ ಹೇರ್ ಗ್ರೋತ್ ಚೆನ್ನಾಗಿರಬೇಕು, ಜೊತೆಗೆ ಪ್ರೆಗ್ನೆನ್ಸಿಯಲ್ಲಿ ಬರುವಂತಹ ಅನಿಮಿಯಾ, ಇದು ಬಂದು ದೊಡ್ಡ ಪ್ರಾಬ್ಲಮ್ ಇದು. ಸೊ ರಕ್ತ ಕಡಿಮೆ ಆಯಿತು ಅಂತಂದರೆ ಇಲ್ಲದೇ ಇರೋ ತೊಂದರೆಗಳು ಬರ್ತಾ ಇರುತ್ತೆ. ಉದಾಹರಣೆಗೆ ಆಯಾಸ, ನಿಶಕ್ತಿ ಆಗುವಂಥದ್ದು, ಕೈಕಾಲು ನೋವುದು, ತಲೆ ಸು ಸುತ್ತುವಂಥದ್ದು, ಬಿ ಪಿಯಲ್ಲಿ ಏರುಪೇರು, ಈ ರೀತಿ. So H B level increase ಆಗೋದಕ್ಕೆ, ಕ್ಯಾಲ್ಶಿಯಂ ಲೆವೆಲ್ ಚೆನ್ನಾಗಿ ಆಗೋದಕ್ಕೆ, ಮಗುವಿನ ಎಂಟೈರ್ ಹೆಲ್ತ್, ಉದಾಹರಣೆಗೆ neuron system, brain development and next ಮಗುವಿನ ಎಲ್ಲ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಾಗಬೇಕು, ಮಗು ಚೆನ್ನಾಗಿ ಬೆಳಿಬೇಕು ಆರೋಗ್ಯವಾಗಿ, ನಾವು ಕೂಡ ಪ್ರೆಗ್ನೆನ್ಸಿಯಲ್ಲಿ ಆರೋಗ್ಯವಾಗಿರಬೇಕು. ಹಾಗಾದರೆ ಟೂ ಇನ್ ಒನ್ ಲಾಭ ಏನು ಅಂದರೆ ಮಗುಗೂ ನಿಮಗೂ ಇಬ್ಬರಿಗೂ ಸೇರಿ. ಸೊ ನಾನು ಹೇಳುವಂಥ ಈ ವಿಷಯ ನೀವು ಮಾಡೋದ್ರಿಂದ ಪ್ಲಾಸೆಂಟ ಕೂಡ ಹೆಲ್ದಿ ಆಗಿರುತ್ತೆ. ಪ್ಲಾಸೆಂಟ ಅಂದರೆ ಮಗುವಿನ ಜೊತೆ ಇರುವ ಇರುವಂತಹ ಟೆಂಪರರಿ ಆರ್ಗನ್. ಇದು ಬಂದು ಬೇಬಿ ಬರ್ತ್ ಆದಮೇಲೆ ಹೊರಗಡೆ ಬಂದುಬಿಡತ್ತೆ. ಸೊ ಇದು ಈ ಒಂದು ಪ್ಲಾಸೆಂಟ ಕೆಲಸ ಏನು, ಮಗುವನ್ನು ಆರೋಗ್ಯವಾಗಿ ಬೆಳೆಸುವಂಥದ್ದು. ಸೊ ಅದನ್ನು ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನೋಟ್ ಮಾಡಿಟ್ಕೊಳ್ಳಿ. ಸೊ ನಾನು ಹೇಳುವಂಥ ಈ ವಿಷಯಗಳು ನಾಲ್ಕು ನಾಲ್ಕು ನಂಬರ್ ಇರಲಿ, ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇನ್ಕ್ರೀಸ್ ಮಾಡ್ಕೋಬೋದು, ಬಟ್ ನಾಲ್ಕು ನಂಬರ್ ಚೆನ್ನಾಗಿರುತ್ತೆ, ಕರೆಕ್ಟಾಗಿರುತ್ತೆ. ಒಂದು ಒಂದು ನೈಟ್ಗೆ ನೀವು ಮಾಡಬೇಕಾಗಿರುವಂಥ ವಿಷಯ, ಒಂದು ಬೌಲ್ ತಗೊಂಡು ಅದರಲ್ಲಿ ನಾಲ್ಕು ಡೇಟ್ಸು, ಬೀಜ ರಿಮೂವ್ ಮಾಡಿಬಿಟ್ಟು ನಾಲ್ಕು ಡೇಟ್ಸು, ಜೊತೆಗೆ ಒಂದು ನಾಲ್ಕು ಗೋಡಂಬಿ ಬೀಜ. ಇಲ್ಲ ನಾನು ಆರು ಹಾಕ್ಕೊಳ್ತೀನಿ ಅಂದರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಬಟ್ ಜಾಸ್ತಿ ಬೇಡ. ಒಂದು ನಾಲ್ಕು ನಾಲ್ಕು ನಿಮಗೆ ಬೆಳಗ್ಗೆಗೆ ಒಂದು ಒಳ್ಳೆಯ ಡ್ರಿಂಕ್ ಮಾಡ್ಕೊಳ್ಳೋದಕ್ಕೆ ಕರೆಕ್ಟಾಗಿರುತ್ತೆ. ಇಲ್ಲ ನಾನು ಸ್ವಲ್ಪ ಹಾಕ್ಕೋತೀನಿ ಅಂದರೆ ಇನ್ನೊಂದು ಎರಡು ಎಕ್ಸ್ಟ್ರಾ ಹಾಕ್ಕೋಬೋದು. ಸಿಪ್ಪೆ ಸುಳಿಬೇಕಾ ಅಂದರೆ ಸುಳಿಯೋ ಅವಶ್ಯಕತೆ ಇಲ್ಲ, ಅದು ನಿಮ್ಮ ಆಪ್ಷನಲ್ ಬೆಳಗ್ಗೆಗೆ. ನೆಕ್ಸ್ಟ್ ಬಂದು ಗೋಡಂಬಿ. ಆ ಗೋಡಂಬಿ ಕೂಡ ಒಂದು ನಾಲ್ಕೈದು ನಂಬರಷ್ಟು ಹಾಕ್ಕೊಳ್ಳಿ. ಎಲ್ಲನೂ ಹಾಕೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನಾನು ಒಂದು ಸ್ವಲ್ಪ ಕಡಿಮೆಯಾಗೆ ಹೇಳ್ತಾ ಇದ್ದೀನಿ. ನಾಲ್ಕರಿಂದ ಒಂದು ಐದಾರು ಗೋಡಂಬಿ ಬೀಜ, ಇದು ಚೆನ್ನಾಗಿ ಡ್ರೈ ಆಗಿರಬೇಕು ಅಂಥದ್ದು ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದು ವಾಲ್ನಟ್ಸ್. ಸೊ ವಾಲ್ನಟ್ ಬಂದು ನೋಡೋದಕ್ಕೆ ಈ ಥರ ಇರುತ್ತೆ. ಕೆಲವ್ರಿಗೆ ವಾಲ್ನಟ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಇದು ನೋಡೋದಕ್ಕೇ ಸೇಮು ಬ್ರೈನ್ ಥರನೇ ಇರುತ್ತೆ. ಸೊ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುವಂತಹ ವಿಷಯ ಇದರಲ್ಲಿ ಎಲ್ಲನೂ ಇದೆ. ಸೊ ಇದು ತುಂಬಾ ಹೇರಳವಾಗಿ ನೀವು ತಗೋಬೇಕು. ನೋಡೋದಕ್ಕೆ ಶೆಲ್ ಜೊತೆಗೆ ಈ ರೀತಿ ಇರುತ್ತೆ. ಇದನ್ನು ಮಧ್ಯಕ್ಕೆ ಇದು ನೋಡಿ, ಇದು ಬಂದು ಮಧ್ಯದಲ್ಲಿ ನಾವು ಸ ಒಡೆದ್ರೆ ಅದರೊಳಗಡೆ ಇರುವಂಥ ವಾಲ್ನಟ್ಸ್ ನಮಗೆ ಕೈಗೆ ಸಿಗತ್ತೆ. ಸೊ ಇದೊಂದು ಸ್ವಲ್ಪ ಗಟ್ಟಿ ಇರುತ್ತೆ ನೋಡಿ. ಡೇಟ್ಸ್ ಡೇಟ್ ಅಂದರೆ ಸಮಯ ನೋಡಿ ತೊಗೊಳ್ಳಿ, ಯಾಕಂದರೆ ಇದು ಕೆಲವು ಟೈಮಲ್ಲಿ ಎಕ್ಸ್ಪೈರಿ ಆಗಿರುತ್ತೆ. ಸೂಪರ್ ಮಾರ್ಕೆಟ್ಸಲ್ಲೆಲ್ಲನೂ ನೋಡಿ, ಸೊ ನೋಡಿ ತೊಗೊಳ್ಳಿ, ಯಾಕಂದರೆ ಅಂಗಡಿಗಳಲ್ಲಿ ಬೇಗ ಹಾಳಾಗುವಂತಹ ವಾಲ್ನಟ್ಸನ್ನು ಆಫರಲ್ಲಿ ಮಾರಿಬಿಡ್ತಾರೆ, ಅದನ್ನು ನೋಡ್ಕೊಂಡು ತೊಗೊಳ್ಳಿ. ಸೊ ಅದು ಬಂದು ಒಂದು ಎರಡು ಸಾಕು, ಇಲ್ಲ ನಾನು ನಾಲ್ಕು ಹಾಕೋತೀನಿ ಅಂದ್ರೂ ಹಾಕೋಬೋದು, ಬಟ್ ಎರಡು ದೊಡ್ಡದಾಗಿರುತ್ತಲ್ವ, ಅದಕ್ಕೆ ಎರಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದು ಒಂದು ಸ್ಪೂನಷ್ಟು ಪಂಪ್ಕಿನ್ ಸೀಡು. ಇದರಲ್ಲಿ ಮೆಗ್ನೀಷಿಯಮ್ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ, ಹಾಗಾಗಿ ಇದನ್ನು ಸೇರಿಸ್ಕೊಳ್ಳಿ. ನೆಕ್ಸ್ಟು ಒಂದು ಏಳೆಂಟು ನಂಬರಷ್ಟು ರೈಸಿನ್ಸು. ಸೊ ರೈಸಿನ್ಸ್ ಬಂದು ನೀವು ಒಂದು ಸ್ವಲ್ಪ ನಿಮಗೆ ಟೇಸ್ಟು ನನಗೆ ಸ್ವೀಟಾಗಿರಬೇಕು ಅನ್ನೋರು ಹಾಕ್ಕೊಳ್ಳಿ. ಆಲ್ಟರ್ನೇಟಿವ್ ಆಗಿ ಸಕ್ಕರೆ ಬೆಲ್ಲ ಏನು ಬೇಡ, ರೈಸಿನ್ಸ್ ಸಾಕು. ರೈಸಿನ್ಸ್ ಬಂದು ನೀವು ಇದು ಎರಡೂ ಇದೆ, ಕಪ್ಪು ದ್ರಾಕ್ಷಿ ಇದೆ ಅಂದರೆ ಇದನ್ನು ಹಾಕ್ಕೋಬೋದು. ಓಕೆ, ಈಗ ಹೆಲ್ತ್ ಬೆನಿಫಿಟ್ಸ್ ನೋಡೋಣ. ನೈಟ್ ಇದನ್ನೆಲ್ಲ ಸೋಕ್ ಮಾಡಿ, ವಾಶ್ ಮಾಡಿ ಸೋಕ್ ಮಾಡಿ, ಮಾರ್ನಿಂಗ್ ಎದ್ದು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ರುಬ್ಕೊಳ್ಳಿ. ಒಂಚೂರು ಹಾಲು ಹಾಕಿ ಚೆನ್ನಾಗಿ ಕುದ್ದು ಆರಿರುವಂಥ ಹಾಲನ್ನು ಬಳಸ್ಕೊಂಡು ರುಬ್ಕೊಂಡು, ಅಂದರೆ ಹಾಲು ಬಂದು ಕುದೀತಾ ಇರೋ ಹಾಲು ಹಾಕಬಾರ್ದು, ಕುದ್ದು ಆರಿರುವಂಥ ಹಾಲನ್ನು ಹಾಕಿ ರುಬ್ಕೊಂಡು ಒಂದು ಶೇಕ್ ಥರ ಮಾಡಿಕೊಂಡು ಎವ್ರಿ ಮಾರ್ನಿಂಗ್, ಇಲ್ಲಾಂದರೆ ನಿಮಗೆ ದಿನ ಆಗಲಿಲ್ಲ ಅಂದ್ರೂ ದಿನ ಬಿಟ್ಟು ದಿನ ಇದನ್ನು ಕುಡಿಯೋದ್ರಿಂದ ನಿಮ್ಮ ಮಗುಗೆ ರಕ್ತ ಇನ್ಕ್ರೀಸ್ ಆಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ಮಗು ಒಳ್ಳೆ ಕಲರ್ಡ್ ಆಗಿರುತ್ತೆ ದ್ರಾಕ್ಷಿ ಸೇರಿಸಿರೋದ್ರಿಂದ. ವಾಲ್ನಟ್ ಇದೆಲ್ಲನೂ ನಿಮ್ಮ ಮಗುವಿನ ನ್ಯೂರಾನ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ, ಬೇಬಿಯ ವೆಯ್ಟ್ ಗೇನ್ ಆಗುತ್ತೆ. ಮತ್ತು ನಿಮಗೂ ಕೂಡ ಅಷ್ಟೇ ಪ್ರೆಗ್ನೆನ್ಸಿಯಲ್ಲಿ ಆಗುವಂತಹ ಏನೇನು ಡಿಫಿಷಿಯನ್ಸಿ ಆಗುತ್ತೆ ವೈಟಮಿನ್ಸ್ ಇದೆಲ್ಲನೂ ಸರಿ ಆಗುತ್ತೆ ನಿಮಗೆ. ಸೊ ತುಂಬ ಹೆಲ್ದಿಯಾದಂತಹ ಡ್ರಿಂಕ್ ಇದು. ಇದು ಮಾಡ್ಕೊಂಡು ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ತಗೊಳ್ಳಿ, ಯಾವುದೇ ರೀತಿ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಹೆಲ್ತ್ ಬೆನಿಫಿಟ್ಸ್ ಹೇರಳವಾಗಿರುತ್ತೆ. ಸೊ ಈ ವಿಷಯ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಹೆಲ್ತ್ ಅನ್ನೋದು ಹೆಂಗಿರುತ್ತೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. Take care, bye.